ಸ್ವಾಮೀಜಿಗಳು ನನಗೆ ಕೇಳಿದ್ರು, ಏನಮ್ಮ ಸಂಗಮೇಶ್ ಅಣ್ಣನವರು ಮಂತ್ರಿ ಆಗ್ಬೇಕಾಗಿತ್ತು ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಇನ್ನೊಂದು ಆರು ತಿಂಗಳ ಬಿಟ್ಟು ರೀಶಫಲ್ ಆಗ್ತಾ ಇದೆ, ರೀಶಫಲ್ ಆಗುವಂತ ಸಂದರ್ಭದಲ್ಲಿ ಹೈಕಮಾಂಡ್ ಮನಸ್ಸು ಮಾಡ್ಬೋದು ಗುರುಗಳ ಅಂತ ಹೇಳಿದ್ರು. ಅದಕ್ಕೆ ಗುರುಗಳು ಹೇಳ್ಬಿಟ್ರು, ಲಕ್ಷ್ಮಿ ಮೇಡಮ್ನವ್ರನ್ನೇ ಕೊಡಿಸ್ತಾರೆ ಅಂತ ಹೇಳಿದಾರಂತೆ. ಪಕ್ಕದಲ್ಲಿದ್ದಂತ ಮಧುವನ್ನ ಕೇಳ್ತಾರೆ ನನಗೆ, ಅಮ್ಮ ನಾನ್ ಬಿಟ್ಕೊಡ್ಬೇಕಾ ನೀನ್ ಬಿಟ್ಕೊಡ್ಬೇಕಾ ಅಂತ ಕೇಳ್ತಾರೆ. ಅದಕ್ಕೆ ನಮ್ಮ ಪಕ್ಷ ಒಂದು ಶಿಸ್ತಿನ ಪಕ್ಷ, ಯಾವತ್ತಿದ್ರು ಕೂಡ ಹೈಕಮಾಂಡ್ ಹೇಳಿದ್ದನ್ನ ಮಧುವನ್ನನು ಕೇಳ್ತಾರೆ, ನಾನು ಲಕ್ಷ್ಮಿ ಹೆಬ್ಬಾಳ್ಕರ್ನು ಕೇಳ್ತೀವಿ. ಸೊ ಅದಕ್ಕೆ ಹೈಕಮಾಂಡ್ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾವಿಬ್ರು ಬದ್ಧರಾಗಿರೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಸಂಗಮೇಶ್ ಅಣ್ಣನವರು ಸದಾ ನಾಲ್ಕನೇ ಬಾರಿ ಈ ಕ್ಷೇತ್ರದ ಒಂದು ಶಾಸಕರಾಗಿ ಬಹಳಷ್ಟು ಅನ್ಯೋನ್ಯವಾಗಿ ಸ್ವಾಮೀಜಿಗಳು ಹೇಳಿದ್ರು, ಎಲ್ಲ ಜಾತಿಯವರನ್ನ ಎಲ್ಲ ಧರ್ಮದವರನ್ನ ಒಂದೇ ಕುಟುಂಬ, ಬಸವಣ್ಣನವರ ತತ್ವವನ್ನ ರಾಜಕಾರಣದಲ್ಲಿ ಅಳವಡಿಸಿಕೊಂಡು ಎಲ್ಲರೂ ತಮ್ಮ ಮನೆಯ ಮಕ್ಕಳ ತರ ನೋಡ್ಕೊಳ್ಳುವಂತ ಗುಣಧರ್ಮವನ್ನ ಇಡೀ ಕುಟುಂಬ, ಬಿ ಕೆ ಸಂಗಮೇಶ್ ಅವರ ಇಡೀ ಕುಟುಂಬ ನಡ್ಕೊಂಡು ಹೋಗ್ತಾ ಇದೆ. ಅವ್ರಿಗೆ ಆ ದೇವರ ಆಶೀರ್ವಾದ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಹಾರೈಸಿ, ಭದ್ರಾ ನದಿ ಭದ್ರಾ ದಂಡೆ
ಮೇಡಮ್ ಮೇಡಮ್ ನಮ್ಮ ತರೀಕೆರೆ ಎಮ್ ಎಲ್ ಎರಿಗೂ ಸಚಿವರು ಆಗ್ಬೇಕು ಅಂತ ಹೇಳಿ, ನಮ್ಮ ತರೀಕೆರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೂರು ಸಲ ಬಾರಿನೂ ಸಹ ಸಚಿವ ಸ್ಥಾನ ಸಿಕ್ಕಿಲ್ಲ. ಹಾಗಾಗಿ ತರೀಕೆರೆಯವರು ಮಿನಿಸ್ಟರ್ ಆಗ್ಬೇಕು ಮೇಡಮ್ ಅವರೇ. ಎರಡನೇ ಬಾರಿ ಗೆದ್ದಿದ್ದಾರೆ, ಮೇಡಮ್ ಅವರೇ, ಜಿಲ್ಲೆಗೆ ಆಗ್ಬೇಕು, ಜಿಲ್ಲಾ ಉಸ್ತುವಾರಿ ಆಗ್ಬೇಕು ಮೇಡಮ್ ಅವರೇ.
ತಮ್ಮ ತಮ್ಮ ಹಾರೈಕೆ ತಮ್ಮ ಹಾರೈಕೆ ಹಾಗೆ ತರೀಕೆರೆ ಭಾಗದ ಶಾಸಕರಾದಂತ ಶ್ರೀನಿವಾಸ ಅಣ್ಣನವ್ರಿಗೂ ಕೂಡ ಆ ಭಾಗ್ಯ, ಸಚಿವ ಭಾಗ್ಯ ಸಿಗ್ಲಿ ಅಂತ ಹೇಳ್ತಾರೆ.
ನಾವು ಚಿಕ್ಕಮಗಳೂರು ಮಾತ್ರ ಅಲ್ಲ ಮೇಡಮ್, ತರೀಕೆರೆಗೂ ಮಾಡ್ಬೇಕು.
ಯಾಕೆಂತಂದ್ರೆ ನಾನು ಒಬ್ಬ ಹೆಣ್ಮಗಳು, ಮೊನ್ನೆ ನಿನ್ನೆನೆ ಪಂಚಮಿ ಆಗಿದೆ, ನನಗೆಲ್ಲ ಅಣ್ಣ ತಮ್ಮಂದ್ರು. ಸೊ ಅಕ್ಕ ತಂಗಿಯರ ಆಶೀರ್ವಾದ ಹರಕೆ ಸದಾ ತವ್ರ ಮನೆಗೆ ಇರುತ್ತೆ. ನನ್ ಖಂಡಿತವಾಗ್ಲು, ಯಾಕಂದ್ರೆ ಈ ಭಾಗದ ಬೀಗರು ನಾವು, ನಾವು ತಂಗಿ ಇದ್ದ ಹಾಗೆ ಪ್ರತಿಯೊಬ್ಬರಿಗೂ ಒಳ್ಳೇದು ಆಗ್ಲಿ ಅಂತ ಹೃದಯದಿಂದ ನಾನು ಆಶಿಸುತ್ತಾ, ಬಂಧುಗಳೇ, ನಾವೆಲ್ಲರೂ ಒಂದೇ ಕುಟುಂಬದವರು. ನಮ್ಮ ಕುಟುಂಬ ಕಾಂಗ್ರೆಸ್ ಕುಟುಂಬ. ನಾವೆಲ್ಲರೂ ಕೂಡ ಒಂದು ರೊಟ್ಟಿ ಇದ್ರೆ ಪ್ರತಿಯೊಬ್ಬರ ಕೈಗೆ ಒಂದು ತುತ್ತನ್ನ ಬಡವರ ಬಾಯಿಗೆ ಹಾಕಿ ಮಿಕ್ಕಿರೋದನ್ನ ನಾವು ಹೊಟ್ಟೆ ತುಂಬಿಸೋ ಹಾಗೆ ನೋಡ್ಕೊಳ್ತೀವಿ. ಈ ಗುಣಧರ್ಮ ಯಾವ್ದಾದ್ರೂ ಪಕ್ಷದಲ್ಲಿದ್ರೆ ಅದು ಕಾಂಗ್ರೆಸ್ ಪಕ್ಷ. ತ್ಯಾಗಕ್ಕೆ, ಸತ್ಯಕ್ಕೆ ಯಾವ್ದಾದ್ರೂ ಹೆಸರಿದ್ರೆ ಅದು ಕಾಂಗ್ರೆಸ್ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಅಭಿಮಾನದಿಂದ ಭಾಗವಹಿಸಿದ್ದೀನಿ.